Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೆಲ್ಲ ಸ್ವಲ್ಪ ಕಾಟನ್ ನೈಟೀಸು ಮತ್ತು ಟಾಪ್ಗಳು. ಇದು ನಮ್ಮ ಕೋ ಸಿಸ್ಟರ್ ಅವ್ರದ್ದು ತಂದಿದ್ರು. ಜಸ್ಟ್ ಹಾಗೇ ಸ್ವಲ್ಪ ಇದೆಲ್ಲ ಕಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಂತ ತೋರಿಸ್ತಾರೆ. ಲೆಂತ್ ವೈಸ್ ಜಾಸ್ತಿ ಇದೆ ಅಂದ್ಬಿಟ್ಟು ಅಂತ. ನೋಡಿ, ಚೆನ್ನಾಗಿದೆ. ಈ ಥರ ಲೆಂತ್ ವೈಸ್ ಇರೋದನ್ನು ತೊಗೊಂಡ್ರೆ ಸ್ವಲ್ಪ ಹಳೇದಾದ್ಮೇಲೆ ನೀವು ನೈಟಿ ರೀತಿ ಕೂಡ ಮನೆಯಲ್ಲಿ ಯೂಸ್ ಮಾಡ್ಕೋಬೋದು. ಇದೆಲ್ಲ ಅಂಗಡಿನಲ್ಲಿ ತೊಗೊಂಡಿರೋ ಅಂಥದ್ದು. ಎಲ್ಲ ಕ್ವಾಲಿಟಿ ಕೂಡ ಎಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ಸ್ಟಿಚಿಂಗ್ದು ಎಲ್ಲನೂ ಅಂದರೆ ಸೇಮ್ ಇರೋದನ್ನು ಎಲ್ಲ ಲೆಂತೆ ಬೇಡ ಅಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿಸಿ ಶಾರ್ಟ್ ಮಾಡಿಸೋಣ ಅಂತ ಅಂದ್ಕೊಂಡು ಅಂತ ತೋರಿಸ್ತಾರೆ. ಇದು ನೋಡಿ ಚೆನ್ನಾಗಿದೆ, ಒಳ್ಳೆ ಮಸ್ತಾಗಿದೆ ಕಲರ್. ಇವಳು ನಮ್ಮ ರಿಲೇಟಿವೇನ, ಅವಳು ಜಸ್ಟ್ ಹೀಗೆ ಹಿಡಿದು ನೋಡ್ತಾ ಇದ್ಲಲ್ಲ, ನಾನು ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ ಅಷ್ಟೇ. ಕೆಲವೊಂದು ಸಲ ಮಧ್ಯಾಹ್ನ ಟೈಮ್ ಬೋರ್ ಅಂತ ಅನ್ನಿಸ್ದಾಗ ಒಬ್ಬಳೇ ಕೂತಿದ್ದಾಗ ಇಲ್ಲಿ ಬಂದು ಒಂದೊಂದು ಸಲ ಮಾತಾಡ್ತಾ ಇರ್ತೀವಿ ಅಷ್ಟೇ. ಕೂತ್ಕೊಂಡು ಏನಾದರೂ ಮತ್ತು ತೊಗರಿಕಾಯೆಲ್ಲ ಹಿಡಿಬೇಕಿರುತ್ತೆ ನೋಡಿ ಆವಾಗ. ಇದು ಗ್ರೀನ್ ಕಲರ್ ನೈಟ್, ಇದು ಕೂಡ ಚೆನ್ನಾಗಿದೆ. ಒಬ್ಬರೇ ಕೂತ್ಕೊಂಡು ಹಿಡಿಯೋದಕ್ಕೆಲ್ಲ ಬೋರು ಅಂದ್ಬಿಟ್ಟು ಇವಾಗೆಲ್ಲ ತೊಗರಿಕಾಯಿ ಸೀಸನ್ ಅಲ್ವಾ, ನಮ್ಮ ಮನೇಲಂತೂ ಅದೇ ಜಾಸ್ತಿ ಆಗಿಬಿಟ್ಟಿದೆ. ಇದೊಂದು ರೆಡ್ ಕಲರ್, ರೆಡ್ ಕಲರ್ ಅಂದ್ರಂತೂ ಮಸ್ತ್ ಇರುತ್ತೆ, ಎದ್ದು ಕಾಣ್ತಾ ಇರುತ್ತೆ. ಇಷ್ಟನ್ನು ತೊಗೊಬಂದಿದ್ರು. ಇಷ್ಟನ್ನು ನೋಡಿಬಿಟ್ಟು ಹಾಗೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಇದನ್ನೆಲ್ಲ ನೀಟಾಗಿ ಸ್ಟಿಚ್ ಮಾಡಿಸಿ ಹಾಕ್ಕೊಂಡ್ರೆ ಫಿಟ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದೇನೋ ಇದೆ ನೋಡಿ, ಕಲರ್ ಪರ್ಪಲ್ ಇದೆ. ಸೊ ಮತ್ತು ಅವ್ರ ತಮ್ಮ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾಗ ಇದೊಂದು ಸ್ಯಾರಿ ತೊಗೊಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ತೋರಿಸ್ತಾಯಿದ್ರು. ಕೇರಳ ಸ್ಯಾರಿ ಇದೆಲ್ಲ ಗೋಲ್ಡು ಮತ್ತು ವೈಟ್ ಮಿಕ್ಸೆಡ್ ಕಲರು, ಈ ರೀತಿ ನವಿಲ್ಗರಿ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಬೇರೆ ಬ್ಲೌಸ್ನ ವೇರ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಸಾಫ್ಟ್ ಇದೆ. ಅದು ಕಾಟನ್ ಸ್ಯಾರಿನ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಸ್ಯಾರಿ ಕ್ವಾಲಿಟಿನೂ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಬಟ್ ಜಾಸ್ತಿ ಎಲ್ಲ ಕೊಳೆ ಮಾಡ್ಕೋಬಾರ್ದು, ಕೊಳೆ ಮಾಡಿಕೊಂಡ್ರೆ ಸ್ಯಾರೀಸೇ ಹಾಳಾಗಿಬಿಡುತ್ತೆ ನೋಡಿ. ಇದೊಂದು ಬಳೆ. ಸೊ ಇದು ಜಸ್ಟ್ 200 ರುಪೀಸ್. ಲಕ್ಷ್ಮೀದಿದೆ ಮತ್ತು ಕಟಿಂಗ್ಸ್ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹರಳು ವೈಸ್ ಇದೆ. ಕೆಲವೊಂದು ಸಲ ಗೋಲ್ಡೆಲ್ಲ ವೇರ್ ಮಾಡಲಿಕ್ಕೆ ಕಷ್ಟ ಅಂದಾಗ ಆ ರೀತಿ ತೊಗೋಬೋದು. ಇನ್ನು ಇದು ನಮ್ಮೂರ ಹತ್ರ ಇರುವಂಥ ಕಡ್ಕೊಳ ಜಾತ್ರೆ. ಇದು ಕಡ್ಕೊಳದವರು ತುಂಬ ಜನ ವ್ಯೂವರ್ಸ್ ಇದ್ದಾರೆ, ಹೇಳ್ತಿರ್ತಾರೆ ನಾವು ಕಡ್ಕೊಳ ಸೈಡವರ ಮೇಡಮ್ ಅಂತ ಹೇಳ್ಬಿಟ್ಟು ಅಂತ. ಆ ಜಾತ್ರೆಗೆ ಹೋಗಿದ್ವಿ, ಅದರದ್ದು ಒಂದು ಕ್ಲಿಪ್ಪಿಂಗು ಮಧ್ಯಾಹ್ನ ಹೋಗಿದ್ವಿ. ಸೊ ನಾನಿಲ್ಲಿ ಒಂದೇ ದೇವಸ್ಥಾನಕ್ಕೆ ಹೋಗಿದ್ದು, ನಂಗೆ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ನಾನು ಇದೇ ದೇವಸ್ಥಾನದ ಹತ್ರ ಕೂತಿದ್ದೆ, ನಮ್ಮ ಮನೆಯವ್ರು ಹೋಗಿ ಆ ಕಡೆ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ನೋಡಿ ಇಲ್ಲಿ ಪುರೋಹಿತರು ಕೂಡ ಫೋನ್ ನೋಡ್ತಾ ಇದ್ದಾರೆ.
ಬರೋವಂಥ ಭಕ್ತರಿಗೆ ತೀರ್ಥ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೂ ಫೋನ್ ಬ್ಯುಸಿ. ಸೊ ಇನ್ನು ಇಲ್ಲಿ ಊಟ ಕೂಡ ಇರುತ್ತೆ. ನಾನು ಊಟಕ್ಕೇನು ಹೋಗಿರಲಿಲ್ಲ, ಹೊಟ್ಟೆ ಹಸ್ವಿಲ್ಲ ಅಂದ್ಬಿಟ್ಟು ಅಂತ. ಬಟ್ ಇಲ್ಲೇ ಇದ್ದೆ. ನನಗೇನೋ ತೊಗೋಬೇಕು ಅಂತಲೂ ಅನ್ನಿಸ್ಲಿಲ್ಲ, ಏನೂ ಅಷ್ಟಾಗಿ ಇಲ್ಲಿ ಏನೂ ತೊಗೊಳ್ಳಿಲ್ಲ. ಇದು ನಮ್ಮೂರವ್ರದ್ದೇ ಒಂದು ಎಂಗೇಜ್ಮೆಂಟ್ ಇತ್ತು. ಫಸ್ಟ್ ನಾನು ಟ್ಯೂಷನ್ ಮಾಡ್ತಿದ್ದಾಗ ಈ ಹುಡುಗಿ ಟ್ಯೂಷನಿಗೆ ಬರ್ತಾಯಿತ್ತು, ಮದುವೆ ಹುಡುಗಿ. ಸೊ ಕರೆದಿದ್ರು, ನಮ್ಮ ಮನೆಯವರು ಬ್ಯುಸಿ ಇದ್ದರು ಅಂತ ಹೇಳ್ಬಿಟ್ಟು ಅಂತ ಅವರು ಅಂದರೆ ಆರ್ಡ್ರಿಗೆ ಹೋಗಿದ್ರು. ಸೊ ಹಾಗಾಗಿ ನಾನೇ ಹೋಗಿದ್ದೆ ಎಂಗೇಜ್ಮೆಂಟ್ಗೆ. ಸೊ ಎಂಗೇಜ್ಮೆಂಟ್ ಕೂಡ ಚೆನ್ನಾಗಿ ಆಯಿತು. ಇದೇ ಯೆಲ್ಲೋ ಕಲರ್ ಸ್ಯಾರಿನ ಸಿಂಪಲ್ಲಾಗಿ ನಮ್ಮ ಮನೆ ಹತ್ರನೇ ಅಲ್ವಾ, ಸೊ ನಾನು ಹಾಗಾಗಿ ಬಂದಿದ್ವಿ. ಬಂದು ಇಲ್ಲಿ ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಒಂದು 2 ಡೇಸ್ ನಾನು ವೀಡಿಯೋಸ್ ಮಾಡಿಲ್ಲ. ಇದು ಷಷ್ಠಿ ಪೂಜೆ ದಿನ. ಅವತ್ತಿನ ದಿನ ನಾನು ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಅವತ್ತಿನ ದಿನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾರ್ಮಲಾಗಿ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಇವಾಗ ಇಲ್ಲಿ ಪೂಜೆ ಮಾಡ್ತಾರೋವಂಥದ್ದು. ಮಾಮೂಲಿ ಹೂವು, ಹಣ್ಣು, ಗಂಧದ ಕಡ್ಡಿ, ಕರ್ಪೂರ, ಅಕ್ಷತೆ ಮತ್ತು ನಾನಿಲ್ಲಿ ಮೇಯ್ನ್ ಹಸಿ ಅಕ್ಕಿ ತಂಬಿಟ್ಟನ್ನು ತೊಗೊಬಂದಿದ್ದೀನಿ. ಇದು ಷಷ್ಠಿ ನಾನು ಮದುವೆ ಆದಮೇಲೆ ಮಾಡ್ತಾಯಿರೋದು, ನಮ್ಮ ಅಪ್ಪನ ಮನೆಯಲ್ಲೆಲ್ಲ ಮಾಡ್ತಾ ಇರಲಿಲ್ಲ. ಅಲ್ಲಿ ಈ ಗೆಜ್ಜೆ ವಸ್ತ್ರನ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಗೆಜ್ಜೆ ವಸ್ತ್ರನ ಹಳದಿದ್ನೇ ಹಾಕಬೇಕು, ಮತ್ತು ಹಳದಿ ಬಣ್ಣದ ಸೀರೆ ಅಥವಾ ಹಳದಿ ಬಣ್ಣದ ಬಟ್ಟೆನೇ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಷಷ್ಠಿ ದಿನ ಮಾತ್ರ. ಸೊ ಗೆಜ್ಜೆ ವಸ್ತ್ರನೂ ಅಷ್ಟೇ ಲೆಕ್ಕ ಹಾಕಿ 20 + 2 ಗೆಜ್ಜೆ ವಸ್ತ್ರ. ಇನ್ನು ಮಾಮೂಲಿ ಅರಿಶಿಣದ ಹೂವು ಮತ್ತು ಸಾವಂತಿಗೆ ಹೂವು ಮತ್ತು ಮಲ್ಲಿಗೆ ಹೂವು ಕೂಡ, ನಂಗೆ ಮಲ್ಲಿಗೆ ಹೂವು ಸಿಗಲಿಲ್ಲ. ಈ ಬಾಳೆಹಣ್ಣು, ಸೌತೆಕಾಯಿ ಇದೆಲ್ಲ ಕಿತ್ತಳೆ ಹಣ್ಣು ನಮ್ಮತ್ತೆ ಮಾಡ್ಕೊಬಂದಿರುವಂಥದ್ದು. ಮತ್ತು ತನಿ ಎರೆಯುವಂಥದ್ದು ಹಾಲಂದು. ಇಲ್ಲೇ ಪಕ್ಕದಲ್ಲೇ ಈಶ್ವರನ ದೇವಸ್ಥಾನ ಇದೆ. ಪ್ರತಿ ವರ್ಷವೂ ಕೂಡ ನಾನು ಮದುವೆ ಆದಾಗಲಿಂದ ಸುಮಾರು 18 ವರ್ಷದಿಂದನೂ ಇಲ್ಲೇ ತನಿ ಎರೆಯುವಂಥದ್ದು. ಒಳಗಡೆ ಇಲ್ಲಿ ಆಳವಾಗಿ ಹುತ್ತ ಇದೆ ಅಂತ ಹೇಳ್ತಾರೆ, ಬಟ್ ಸರಿಯಾಗೇನೂ ಗೊತ್ತಿಲ್ಲ. ಆದರೆ ಇದು ದೇವಸ್ಥಾನ ಮತ್ತು ಈ ಹುತ್ತ ಇದೆಲ್ಲ ತುಂಬ ಪುರಾತನವಾಗಿರೋ ಅಂಥದ್ದು. ಸುಮಾರು ಎಷ್ಟು ವರ್ಷಗಳು ಅಂತಲೇ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮಾವ ಅವರು ಎಲ್ಲ ಚಿಕ್ಕವರಾದಾಗ್ಲಿಂದನೂ ಇದೆ ಅಂತ ಹೇಳ್ತಾರೆ. ನಾನಿಲ್ಲಿ ಸ್ವಲ್ಪ ಮಾತ್ರ ಹಾಕಿದೆ, ಎಲ್ಲ ಆಲ್ರೆಡಿ ಮುಂಚೆನೂ ಕೂಡ ತುಂಬ ಜನ ಪೂಜೆ ಮಾಡಿದರು, ಕೆಲವರು ಮಾಡೋ ಅಂಥವ್ರು. ಹಾಗಾಗಿ ನಾನು ಸ್ವಲ್ಪ ಮಾತ್ರ ಕಿತ್ತಳೆ ಹಣ್ಣು, ಸೌತೆಕಾಯಿ, ಬಾಳೆಹಣ್ಣೆಲ್ಲ ಹಾಕ್ಬಿಟ್ಟು ಇದರಲ್ಲಿ ಮೇಯ್ನ್ ನಾವು ಸುಬ್ರಹ್ಮಣ್ಯನಿಗೆ ಅರ್ಪಿಸ್ಬೇಕಾಗಿರೋವಂಥದ್ದೇ ಒಂದು ಗೆಜ್ಜೆ ವಸ್ತ್ರ, ಇನ್ನೊಂದು ಹಳದಿ ಹೂವು, ಮತ್ತು ಹಸಿ ಅಕ್ಕಿ ತಂಬಿಟ್ಟು. ಕೆಲವರು ಬೆಲ್ದನ ಮಾಡ್ತಾರೆ, ಇನ್ನು ಕೆಲವರು ಪಾಯಸ ಮಾಡ್ತಾರೆ, ಇನ್ನು ಕೆಲವರು ಕಜ್ಜಾಯ ಕೂಡ ಎಲ್ಲ ಮಾಡ್ತಾರೆ. ಇಲ್ಲ ಅದು ಅಕ್ಕಿನ ರಾತ್ರಿಯೇ ಸ್ವಲ್ಪ ನೆನೆಸ್ಬಿಟ್ಟು ಬೆಳಗ್ಗೆ ಸೋರು ಹಾಕಿ ಮಿಕ್ಸಿನಲ್ಲಿ ಪೌಡ್ರು ಮಾಡಿಕೊಂಡು ಬೆಲ್ಲನ ಕರಗಿಸ್ಬಿಟ್ಟು ಮಾಮೂಲಿ ತಂಬಿಟ್ಟು ರೀತಿ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಎಷ್ಟು ಮಾಡ್ಕೊಬಂದಿದ್ದೀನಿ. ನಾನು ಪ್ರತಿ ತಿಂಗಳು ಕೂಡ ಮಾಡ್ತೀನಿ ಷಷ್ಠಿನ. ಏನಾದರೂ ನಾಗದೋಷಗಳಿದ್ರೆ ಅಥವಾ ತೀರಾ ಆರೋಗ್ಯ ಸಮಸ್ಯೆಗಳಿದ್ರೆ ಕೂಡ ಕಡಿಮೆ ಆಗುತ್ತೆ. ನಾನು ಇದನ್ನು 7-8 ತಿಂಗಳಿಂದನೂ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಹೂವು ಮತ್ತು ಅಕ್ಷತೆನ, ಹಳದಿ ಅಕ್ಷತೆನ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಆಯಿತು. ನಾನು ಪ್ರತಿ ತಿಂಗಳು ಅಗ್ರಹಾರ ದೇವಸ್ಥಾನಕ್ಕೆ ಹೋಗಿ ಮಾಡ್ತೀನಿ 7-8 ತಿಂಗಳಿಂದ. ಸೊ ಬೆಟರ್ ಅಂತ ಅನಿಸಿದೆ. ನೋಡಿ, ನಿಮಗೂ ಅನುಕೂಲ ಇದ್ದರೆ ಮಾಡಿ. ನಾನು ಕೊಟ್ಟಿರುವಂಥ ಟಿಪ್ಸ್ ನಿಮ್ಗೆ ಇಷ್ಟ ಆಗಿರ್ಬೋದು. ಇನ್ನು ಹಸುಗೊಂದು ಬಾಳೆಹಣ್ಣು ಕೊಟ್ಬಿಟ್ಟು, ಇನ್ನು ತಟ್ಟೆನಲ್ಲಿರುತ್ತಲ್ವ, ನಾವು ಏಕ ನಡ್ಕೊಂಡು ಹೋಗ್ತೀವಲ್ಲ, ಆವಾಗ ಯಾರ್ಯಾರು ಸಿಗ್ತಾರೆ ಅವ್ರಿಗೆ, ಹುಡುಗರಿಗೆ ಸ್ಕೂಲ್ಗೆಲ್ಲ ರೆಡಿ ಆಗ್ತಾ ಇರ್ತಾರೆ, ಹುಡುಗ್ರಿಗಿರ್ಬೋದು, ಯಾರಿಗಾದ್ರು ಹೆಂಗಸ್ರಿಗಿರ್ಬೋದು ಕೊಟ್ಟು ಖಾಲಿ ಮಾಡಿಬಿಡ್ತೀವಿ. ಮನೆಗೆ ತೊಗೊಂಡೋಗೋದೇ ಇದರಲ್ಲಿ ಒಂದು ಅಥವಾ ಎರಡು, ಒಂದು ಸೌತೆಕಾಯಿನೋ ಒಂದು ಕಿತ್ಳೆಹಣ್ಣು ಪೀಸೋ ಇರುತ್ತೆ ಅಷ್ಟೇ. ನಾನು ಕಲಿಸಿರೋ ಅಂಥದ್ದು ನನ್ನ ಮಗನಿಗೆ ಮೇನು ಇದೇನೆ, ನಿನ್ನ ಕೈಲಾದಷ್ಟು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು. ನಾವು ಯಾವತ್ತೂ ಕೊಡೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು. ನಮ್ಮ ಕೈನಲ್ಲಿ ಏನಾಗುತ್ತೋ ಅದನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅಂತ. ಇನ್ನು ಅವತ್ತಿನ ಷಷ್ಠಿ ಪೂಜೆದು ಅಷ್ಟೇ. ಇನ್ನು ಬೆಣ್ಣೆ ಇತ್ತು ಇದು. ಇನ್ನು ಮನೆಗೆ ಬಂದು ಮಧ್ಯಾಹ್ನ ಎಲ್ಲ ಇದು ಬೆಣ್ಣೆನ ಕಡ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ಫಸ್ಟು ಫ್ರಿಜ್ಜಿಂದ ತೆಗೆದ್ಬಿಟ್ಟು ಈ ರೀತಿ ಫಸ್ಟು ಒಂದು ಪಾತ್ರೆಗೆ ಹಾಕಿ ಇಡ್ತಾಯಿದ್ದೀನಿ. ನಾನು ಮಿಕ್ಸಿನಲ್ಲಿ ಮಾಡೋಕ್ಕೋಗಲ್ಲ, ಕೂತಿರ್ತೀನಲ್ವ, ಒಂದು ಕಾಲು ಗಂಟೆಗೆಲ್ಲ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ ಪಾತ್ರೆಯಲ್ಲಿ ಮಾಮೂಲಿ ಮಜ್ಜಿಗೆ ಕಡಿಯೋದಿರುತ್ತಲ್ಲ ಅದರಲ್ಲೇ ಮಾಡ್ಕೊತೀನಿ. ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಮಿಕ್ಸಿ ಕರೆಂಟೇ ಅವಲಂಬನೆ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಬೆಣ್ಣೆ ಕೂಡ ಚೆನ್ನಾಗೇ ಬರುತ್ತೆ. ಸೊ ಇದು ಸ್ವಲ್ಪ ಎಲ್ಲ ಕೂಲಾಗಲಿ ಅಂತ ಹೇಳ್ಬಿಟ್ಟು ತೆಗ್ದು ಇಟ್ಟಿರೋ ಅಂಥದ್ದು. ಸೊ ನೋಡಿ, ಇವಾಗ ತಿಂಡಿ ಕೂಡ ಚಿತ್ರಾನ್ನ ಮಾಡಿದ್ದೀನಿ. ನಾರ್ಮಲಾಗಿ ಬೆಳ್ಳುಳ್ಳಿನ ಇಟ್ಕೊಂಡು ಅದ್ರ ಜೊತೆ ಸ್ವಲ್ಪ ಈರುಳ್ಳಿ ಎಲ್ಲ ಸೇರಿಸಿ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ, ಹಸಿ ಮೆಣಸಿನ್ಕಾಯಿ, ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ನಿಂಬೆಹಣ್ಣು ಸೇರಿಸಿ ಮಾಡಿದ್ರೆ ಚಿತ್ರಾನ್ನ ಅಂತೂ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇದಕ್ಕೆಲ್ಲ ಸೈಡ್ ಡಿಶ್ ಎಲ್ಲ ನಾವು ಮಾಡೋದಕ್ಕೆ ಹೋಗಲ್ಲ, ಅಲ್ಲೇ ಮಾಡಿ ಅಲ್ಲೇ ತಿನ್ನೋದ್ರಿಂದ ಏನು ಬೇಕಾಗಿಲ್ಲ ಅಂತ ಅಂದ್ಕೊತೀನಿ. ಅಂದ ಹಾಗೆ ಗುರುವಾರ ಕೂಡ ನಾನು ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲೊಬ್ಬರು ಫಾಲೋವರ್ಸ್ ಸಿಕ್ಕಿ ಮಾತಾಡ್ಸೋರು, ಗೊರೂರವರು. ನಾನು ಅವ್ರ ಏರ್ದು ಏನು ಜಾಸ್ತಿ ಸರಿಯಾಗಿ ಮಾತಾಡೋಕ್ಕೂ ಆಗಲಿಲ್ಲ, ಮತ್ತು ಅವ್ರದ್ದೇನೋ ಫೋಟೋ ಎಲ್ಲ ಏನೋ ನನಗೆ ಕೇಳಲೂ ಇಲ್ಲ. ನಾನೇನಾದ್ರು ಸರಿಯಾಗಿ ಮಾತಾಡಿಲ್ಲ ಅಂತಂದರೆ ಬೇಜಾರು ಮಾಡ್ಕೋಬೇಡಿ. ನನ್ನ ಜೊತೆಯಲ್ಲಿ ನನ್ನ ಹಸ್ಬೆಂಡ್ ಇದ್ದರು. ಸೊ ಹಾಗಾಗಿ ನನಗೆ ಏನು ಮಾತಾಡಬೇಕು ಏನು ಅಂತಲೂ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ.
ಸೊ ಸಾರಿ. ಇನ್ನು ಬೆಣ್ಣೆ ಕೂಡ ಬಂದಿದೆ ನೋಡಿ. ನಾನು ಇದು ಕೈಯಲ್ಲೇ ಕಡ್ದಿರೋವಂಥದ್ದು, ಮಂತಲ್ಲೇ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಾಮೂಲಿ ಹಸುವಿನ ಹಾಲನ್ನ ಹೆಪ್ಪಾಕಿ ಕೆನೆನ ತೆಗೆದು ಸ್ಟೋರೇಜ್ ಮಾಡಿಕೊಂಡು ಒಂದು 15 ದಿನಕ್ಕೆ ಒಂದು ಸಲ ಈ ರೀತಿ ಬರುತ್ತೆ. ಚೆನ್ನಾಗಿರುತ್ತೆ ಬೆಣ್ಣೆ ಮಾತ್ರ. ನಾನು ಬರೀ ಹಾಲಿನ ಕೆನೆ ಹಾಕಲ್ಲ, ಅದ್ರ ಜೊತೆಯಲ್ಲೇ ಸ್ವಲ್ಪ ಮೊಸರನ್ನ ಸೇರಿಸ್ತೀನಿ. ಇನ್ನು ನೈಟ್ ಊಟಕ್ಕೆ ನಾರ್ಮಲಾಗಿ ಅನ್ನ ಸಾಂಬಾರು, ಸ್ವಲ್ಪ ವಡೆ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದು. ಅವತ್ತು ಕಡೆ ಕಾರ್ತಿಕ್ ಸೋಮವಾರದಲ್ಲೇ ಮಾಡಬೇಕಿತ್ತು, ಬಟ್ ನನ್ನ ಮಗಂಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಅಂತ ಮಾಡಿರಲಿಲ್ಲ. ಇನ್ನು ಸ್ವಲ್ಪ ಮಾಡಿದ್ದೆ. ಸೊ ಊಟ ಎಲ್ಲ ಚೆನ್ನಾಗಾಯಿತು. Thank you.